ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗುತ್ತಿರುವ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ನದಿಗಳ ಬಗ್ಗೆ ನಿಮಗೆ ಬಹುಮುಖ್ಯವಾದ ಇಪ್ಪತ್ತು ಪ್ರಶ್ನೆಗಳು ಹಾಗೂ ವಿವರಗಳು ಸಿಗುತ್ತವೆ. ಕೊನೆಯವರೆಗೂ ನೋಡಿ, ಬೋನಸ್ ಟಿಪ್ಸ್ ಮಿಸ್ ಮಾಡಿಕೊಳ್ಳಬೇಡಿ. ಕರ್ನಾಟಕದ ಪ್ರಮುಖ ನದಿಗಳು. ಕಾವೇರಿ ನದಿ ಯಾವ ಬೆಟ್ಟದಿಂದ ಹುಟ್ಟುತ್ತದೆ? ನಿಮ್ಮ options: A Mullayanagiri, B Brahmagiri, C Gangamoola, D Agumbe. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಹ್ಮಗಿರಿ. ಕಾವೇರಿ ನದಿ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದಲ್ಲಿ ಹುಟ್ಟುತ್ತದೆ. ಕೃಷ್ಣಾ ನದಿ ಕರ್ನಾಟಕದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ? ನಿಮ್ಮ ಆಪ್ಷನ್ಸ್: ಎ ಮುನ್ನೂರ ಐವತ್ತು ಕಿಲೋಮೀಟರ್, ಬಿ ನಾಲ್ಕುನೂರ ಎಂಬತ್ಮೂರು ಕಿಲೋಮೀಟರ್, ಸಿ ಆರುನೂರ ಹನ್ನೆರಡು ಕಿಲೋಮೀಟರ್, ಡಿ ಏಳುನೂರು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಎಂಬತ್ಮೂರು ಕಿಲೋಮೀಟರ್. ಕೃಷ್ಣಾ ನದಿ ಕರ್ನಾಟಕದೊಳಗೆ ನಾಲ್ಕುನೂರ ಎಂಬತ್ಮೂರು ಕಿಲೋಮೀಟರ್ ಹರಿಯುತ್ತದೆ. ತುಂಗಭದ್ರಾ ಯಾವ ಎರಡು ನದಿಗಳ ಸಂಗಮದಿಂದ ಉಂಟಾಗುತ್ತದೆ? ನಿಮ್ಮ options: A Tungabhadra, B Tunga Netravati, C Bhadra Varada, D Kaveri Kabini. ಸರಿಯಾದ ಉತ್ತರ ಆಪ್ಷನ್ ಎ ತುಂಗಭದ್ರಾ. ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮದಿಂದ ತುಂಗಭದ್ರಾ ರೂಪುಗೊಳ್ಳುತ್ತದೆ. ನೇತ್ರಾವತಿ ಯಾವ ಸಮುದ್ರಕ್ಕೆ ಸೇರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬಂಗಾಳ ಕೊಲ್ಲಿ, ಬಿ ಅರಬ್ಬಿ ಸಮುದ್ರ, ಸಿ ಹಿಂದೂ ಮಹಾಸಾಗರ, ಡಿ ಕಪ್ಪು ಸಮುದ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಅರಬ್ಬಿ ಸಮುದ್ರ. ನೇತ್ರಾವತಿ ನದಿ ಮಂಗಳೂರು ಬಳಿ ಅರಬ್ಬಿ ಸಮುದ್ರ ಸೇರುತ್ತದೆ. ಕರ್ನಾಟಕದ ಡ್ಯಾಂಗಳು ಮತ್ತು ಜಲಾಶಯಗಳು. ಕೆಆರ್ಎಸ್ ಡ್ಯಾಂ ಯಾವ ನದಿಯ ಮೇಲೆ ಇದೆ? ನಿಮ್ಮ options: A Tunga, B Krishna, C Kaveri, D Bhadra. ಸರಿಯಾದ ಉತ್ತರ option C Kaveri. K R S Krishnarajasagar dam Kaveri ನದಿಯ ಮೇಲೆ ಇದೆ. ಆಲ್ಮಟ್ಟಿ ಡ್ಯಾಂ ಯಾವ ನದಿಯ ಮೇಲೆ ಇದೆ? ನಿಮ್ಮ options: A Bhima, B Krishna, C Tunga, D Varada. ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ. ಆಲ್ಮಟ್ಟಿ ಡ್ಯಾಂ ಕೃಷ್ಣಾ ನದಿಯ ಮೇಲೆ ಬಾಗಲಕೋಟೆಯಲ್ಲಿ ನಿರ್ಮಿಸಲಾಗಿದೆ. ತುಂಗಭದ್ರಾ ಜಲಾಶಯ ಯಾವ ಜಿಲ್ಲೆಯಲ್ಲಿ ಇದೆ? ನಿಮ್ಮ options: A Mysuru, B Ballari, C Shivamogga, D Bidar.
ಸರಿಯಾದ ಉತ್ತರ ಆಪ್ಷನ್ ಬಿ ಬಳ್ಳಾರಿ. ತುಂಗಭದ್ರಾ ಜಲಾಶಯ ಅವಿಭಜಿತ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯ ಬಳಿ ಇದೆ. ಹಾರಂಗಿ ಜಲಾಶಯ ಯಾವ ನದಿಯ ಮೇಲೆ ಇದೆ? ನಿಮ್ಮ options: A Tunga, B Bhadra, C Kaveri, D Harangi. ಸರಿಯಾದ ಉತ್ತರ ಆಪ್ಷನ್ ಡಿ ಹಾರಂಗಿ. ಹಾರಂಗಿ ಜಲಾಶಯ ಕೊಡಗು ಜಿಲ್ಲೆಯಲ್ಲಿರುವ ಹಾರಂಗಿ ನದಿಯ ಮೇಲೆ ನಿರ್ಮಿಸಲಾಗಿದೆ. ಪಶ್ಚಿಮ ಘಟ್ಟದ ನದಿಗಳು. ಶರಾವತಿ ಯಾವ ಜಲಪಾತವನ್ನು ರೂಪಿಸುತ್ತದೆ? Option A Bharachukki, option B Jog, option C Gokak, option D Abbi ಜಲಪಾತ. ಸರಿಯಾದ ಉತ್ತರ ಆಪ್ಷನ್ ಬಿ ಜೋಗ. ಶರಾವತಿ ನದಿ ಜೋಗ ಜಲಪಾತವನ್ನು ರೂಪಿಸುತ್ತದೆ. ಕಾಳಿ ನದಿ ಯಾವ ಜಿಲ್ಲೆಯಲ್ಲಿ ಹರಿಯುತ್ತದೆ? ನಿಮ್ಮ options: A Uttara Kannada, B Dakshina Kannada, C Udupi, D Shivamogga. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕನ್ನಡ. ಕಾಳಿ ನದಿ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಅರಣ್ಯ ಪ್ರದೇಶದಲ್ಲಿ ಹರಿಯುತ್ತದೆ. ಅಘನಾಶಿನಿ ನದಿ ಯಾವ ಸಮುದ್ರಕ್ಕೆ ಸೇರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬಂಗಾಳ ಕೊಲ್ಲಿ, ಬಿ ಅರಬ್ಬಿ ಸಮುದ್ರ, ಸಿ ಹಿಂದೂ ಮಹಾಸಾಗರ, ಡಿ ಅಟ್ಲಾಂಟಿಕ್ ಸಾಗರ. ಸರಿಯಾದ ಉತ್ತರ ಆಪ್ಷನ್ ಬಿ ಅರಬ್ಬಿ ಸಮುದ್ರ. ಅಘನಾಶಿನಿ ನದಿ ಕುಮಟಾ ಬಳಿ ಅರಬ್ಬಿ ಸಮುದ್ರ ಸೇರುತ್ತದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ವರದಾ ನದಿ ಯಾವ ನದಿಗೆ ಸೇರುತ್ತದೆ? ನಿಮ್ಮ options: A Tungabhadra, B Kaveri, C Bhadra, D Netravati. ಸರಿಯಾದ ಉತ್ತರ ಆಪ್ಷನ್ ಎ ತುಂಗಭದ್ರಾ. ವರದಾ ನದಿ ತುಂಗಭದ್ರಾ ನದಿಗೆ ಸೇರುತ್ತದೆ. ಕರ್ನಾಟಕ ನದಿಗಳ ಸ್ಪೆಷಲ್ ಫ್ಯಾಕ್ಟ್ಸ್. ಕರ್ನಾಟಕದಲ್ಲಿ ಅತಿ ಉದ್ದದ ನದಿ ಯಾವುದು? ನಿಮ್ಮ options: A Kaveri, B Krishna, C Tungabhadra, D Netravati. ಸರಿಯಾದ ಉತ್ತರ ಆಪ್ಷನ್ ಎ ಕಾವೇರಿ. ಕಾವೇರಿ ಕರ್ನಾಟಕದ ಅತಿ ಉದ್ದದ ನದಿಯಾಗಿದೆ. ಹೇಮಾವತಿ ನದಿ ಯಾವ ಜಿಲ್ಲೆಯಲ್ಲಿ ಹುಟ್ಟುತ್ತದೆ? ನಿಮ್ಮ options: A Mysuru, B Shivamogga, C Chikkamagaluru, D Ballari.
ಸರಿಯಾದ ಉತ್ತರ ಆಪ್ಷನ್ ಸಿ ಚಿಕ್ಕಮಗಳೂರು. ಹೇಮಾವತಿ ನದಿ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರು ಹತ್ತಿರ ಹುಟ್ಟುತ್ತದೆ. ಭೀಮಾ ನದಿ ಯಾವ ರಾಜ್ಯದಿಂದ ಬರುತ್ತದೆ? ನಿಮ್ಮ options: A Karnataka, B Maharashtra, C Andhra Pradesh, D Tamil Nadu. ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ. ಭೀಮಾ ನದಿ ಮಹಾರಾಷ್ಟ್ರ ರಾಜ್ಯದಿಂದ ಹರಿದು ಬಂದು ಕರ್ನಾಟಕವನ್ನು ಸೇರುತ್ತದೆ. ಶರಾವತಿ ನದಿಯ ಉದ್ದ ಎಷ್ಟು? ನಿಮ್ಮ ಆಪ್ಷನ್ಸ್: ಎ ನೂರ ಇಪ್ಪತ್ತೆಂಟು ಕಿಲೋಮೀಟರ್, ಬಿ ಎರಡು ನೂರು ಕಿಲೋಮೀಟರ್, ಸಿ ಮುನ್ನೂರು ಕಿಲೋಮೀಟರ್, ಡಿ ನಾಲ್ಕುನೂರ ಐವತ್ತು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ನೂರ ಇಪ್ಪತ್ತೆಂಟು ಕಿಲೋಮೀಟರ್. ಶರಾವತಿಯ ಒಟ್ಟು ಉದ್ದ ಸುಮಾರು ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಇದೆ. ಕಬಿನಿ ನದಿ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? ನಿಮ್ಮ options: A Karnataka, B Kerala, C Tamil Nadu, D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಕಬಿನಿ ಕೇರಳದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಕಾವೇರಿ ನದಿಗೆ ಸೇರುತ್ತದೆ. ತುಂಗಾ ನದಿ ಯಾವ ಸ್ಥಳದಲ್ಲಿ ಹುಟ್ಟುತ್ತದೆ? ನಿಮ್ಮ options: A Brahmagiri, B Gangamoola, C Mudgal, D Bisilighat. ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾಮೂಲ. ತುಂಗಾ ನದಿ ಚಿಕ್ಕಮಗಳೂರು ಜಿಲ್ಲೆಯ ಗಂಗಾಮೂಲ ಬೆಟ್ಟದಲ್ಲಿ ಹುಟ್ಟುತ್ತದೆ. ಭದ್ರಾ ನದಿ ಯಾವ ಅಣೆಕಟ್ಟಿನಲ್ಲಿ ಜಲಾಶಯ ರೂಪಿಸುತ್ತದೆ? ನಿಮ್ಮ options: A Bhadra dam, B Almatti dam, C K R S dam, D Harangi. ಸರಿಯಾದ ಉತ್ತರ option A Bhadra dam. Bhadra dam ಚಿಕ್ಕಮಗಳೂರಿನ ಸಮೀಪ ನಿರ್ಮಿಸಲಾಗಿದೆ. ಶರಾವತಿ ಜಲವಿದ್ಯುತ್ ಯೋಜನೆ ಎಲ್ಲಿದೆ? ನಿಮ್ಮ options: A Shivamogga, B Mysuru, C Ballari, D Uttara Kannada. ಸರಿಯಾದ ಉತ್ತರ ಆಪ್ಷನ್ ಎ ಶಿವಮೊಗ್ಗ. ಜೋಗ ಜಲಪಾತದ ಬಳಿ ಶರಾವತಿ ಜಲವಿದ್ಯುತ್ ಯೋಜನೆ ಇದೆ. ಇದೀಗ ನಿಮ್ಮ ಬೋನಸ್ ಪ್ರಶ್ನೆ. ಮಲಪ್ರಭಾ ಮತ್ತು ಘಟಪ್ರಭಾ ಯಾವ ನದಿಗೆ ಸೇರುತ್ತವೆ? ನಿಮ್ಮ options: A Tunga, B Bhadra, C Krishna, D Kaveri.
ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣ. ಮಲಪ್ರಭಾ ಮತ್ತು ಘಟಪ್ರಭಾ ನದಿಗಳು ಕೃಷ್ಣಾ ನದಿಗೆ ಸೇರುತ್ತವೆ. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದ್ದೀರಿ? ಕಮೆಂಟ್ ಮಾಡಿ. ಹೆಚ್ಚಿನ ಜಿಕೆ ಪ್ರಶ್ನೆಗಳಿಗಾಗಿ ಸಾಮಾನ್ಯ ಜ್ಞಾನ ಪ್ಲೇಲಿಸ್ಟ್ ನೋಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ಕೋಟೆಗಳು ಬಗ್ಗೆ ತಿಳಿದುಕೊಳ್ಳೋಣ.